ಇಲಾಖೆಗೆ ಜಂಗ್ ಹಿಡ್ದೋಗ್ಯದ ಅಲ್ಲಿ.
ನಾವು ರೈತರ ಮಕ್ಕಳೇ ಸರ್, ನಮಗೆ ಅಷ್ಟು ನಾಲೆಜ್ ಅದ ರೀ
ಹಂಗಲ್ಲ, ಎಲ್ಲಿ ಯಾರು ಸರ್ ಅಲ್ಲಿ ಜಂಗ್ ಹಿಡ್ದೋಗ್ಯದ, ಎಲ್ಲಿ ನಾಲೆಜ್ ಅದ?
sir.
ಬೆಂಕಿ ಹಚ್ಕೊಂಡ್ ಇಲ್ಲಿ ಕೇಳ್ರಿ.
Sir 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 sir, ನಂದೊಂದು ಅಭಿಪ್ರಾಯ ಕೇಳ್ತೀರಾ?
ನಂದು ನಾವು sir, ನಾನು ನೀವು ನೋಡ್ರಿ, ನಿಮ್ದು ಏನು ಹೇಳ್ಬಾರ್ದು. ನಾ ಹೇಳ ಫಸ್ಟ್ ಕಳಕಳಿ ರೀ.
ನಂದೊಂದು ಅಭಿಪ್ರಾಯ ಕೇಳ್ತೀರಾ?
ಅದು ಮನುಷ್ಯತ್ವ ಇರ್ಬೇಕು. ಮನುಷ್ಯ ನಾವು ಏನು ಊಟ ಮಾಡ್ತೀವಿ ಹೊಟ್ಟೆ ಜವಾಬ್ದಾರಿ ಅದ ನಿಮ್ಗೆ. ಗಾಡಿ ಅದ, ಸಂಬಳ ಅದ, ನಾ ಏನಿರ್ಲಾರ್ದು ಬಡ್ದಾಡ್ತೀನಿ. ಇದು ಒಂದು ಕಾಮನ್ ಸೆನ್ಸ್ ಬೇಕು. ನಾವು ರೈತರ ಮಕ್ಕಳು.
ಪ್ರಧಾನ ಮಂತ್ರಿ ಕಿಸಾನ್ ಸಿಂಚಾಯಿ ಯೋಜನೆಯಲ್ಲಿ ಅದರಲ್ಲಿ RRR scheme ಅಂತ ಇದೆ ಸರ್. ರಿಪೇರ್ ರೀಜನರೇಷನ್ ಪ್ರೋಗ್ರಾಮ್ ಅಂತ ಹೇಳಿ RRR ಸ್ಕೀಮಲ್ಲಿ ನಾವು ಎಲ್ಲ ಎಲ್ಲ ಗುಂಡದ ಅದು 96 lakh some approximate sir, without GST ಹೇಳ್ತಾ ಇದ್ದೀವಿ.
ಎಷ್ಟಾಗ್ಯದ? ಯಾವ್ದು ಎದ್ರ ಆಗ್ಯದ?
RRR ಈ ಕೆರೆ ಅಭಿವೃದ್ಧಿ ಯೋಜನೆಯಲ್ಲಿ.
ಕೆರೆ ಅಭಿವೃದ್ಧಿ ಉಂಡಿಲ್ಲ ನೀನು.
ಹಾ, ಅಲ್ಲ, ಅವ್ರು ಲೆಟರ್ ಕೊಟ್ಟಿದ್ದು ಲೆಟರ್ ಇಲ್ಲ ಅಂದ್ರೆ ಹೆಂಗ ಸರ್ ಇದು?
ಯಾರು ಬಂದಾರ ಮಾಡ್ಬೇಕಾ? ಯಾರು ಬಂದಾರ ಮಾಡ್ಬೇಕಾ?
ಇದನ್ನ ಇದು ಬೇಕು ನಮಗೆ ಕಾರಣ.
ನಿಮ್ದ ಅಥವಾ ಅನಿವಾರ್ಯ ಕೋವಿಡ್ದಾಗ ಆಕಸ್ಮಿಕ ಕಾನೂನು ಮಾಡ್ತದ.
ಲೆಟರ್ ಇಲ್ಲ ಅಂದ್ರೆ ಅವರು. ಹಾ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿಸಿದನಲ್ಲ, ಅದನ್ನ ತತ್ವ ಓದಿದ್ರ ನಾವು ಕಾನೂನು ಓದಿದ್ರ ಅಲ್ಲೇ ಕತೆ ಹೇಳ್ತೀರಿ ನೀವು.
ನಾವು ಅದೇ ಓದ್ದವ್ರು ಇದ್ದೀವಿ ಸರ್, ನಾವು ಅದೇ ಓದ್ದವ್ರು ಇದ್ದೀವಿ ರೀ.
ಇವ್ರಿಗೆ ಹೇಳ್ರಿ, ನನಗೆ ಬೇಡ.
ಏನ್ರಿ? ಹಾಂ ರೀ.
ಏ ಇಲ್ಲಿ ನೋಡಪ್ಪ, ಸರ್ ಬಿಂದು ಸರಿ ಫೋಟೋ. ಸರ್ ನಮಸ್ಕಾರ ಸರ್. ಈ MI ತಾವು ನಾಗನಗೌಡ್ರಿ. ಈಗ ಇದು ಕೆರೆ ಬಗ್ಗೆ ನಿಮ್ಗೆ ಮಾಹಿತಿ, ಸಂಪೂರ್ಣ ಮಾಹಿತಿ ಅದ ಸರ್? ಇಲ್ಲ ಇಲ್ಲ, ನಾವು ಕೊಟ್ಟ ಮ್ಯಾಕ ಅಲ್ಲಣ್ಣ. ಈಗ ನಮ್ಗೆ AW ತಪ್ಪು ಮಾಹಿತಿ ಕೊಟ್ರ ನಮ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಕಲ್ಲ ಅವರು. ಅವ್ರಿಗೆ ಏನಾಗ್ಯದ, ಆಮೇಲೆ ಅಲ್ಲಿ ಒಂದು ನಿಮ್ಮ ಜಾಗದಾಗ ಏನೊಬ್ಬರು ಮನೆ
ನಾವು
ಹೌದಲ್ಲ, ಮತ್ತೆ ಯಾರು ಮಾಡ್ಬಾರ್ದು. ಆಮೇಲೆ ನೀವೇನ್ ಪೀಪ್ ಹಾಕಿರಿ, ರೂಟ್ ಮ್ಯಾಪ್ ಹಾಕಿರಿ ಎಲ್ಲ.
ನಾವು ಅಲ್ಲಿ ಯಾವಲ್ಲ ಒಂದು ಕಾಂಕ್ರೀಟ್ ಬೇಡ, 0.3 ದಪ್ಪ ಒಂದು ತಳಗಿನ ಬುನಾದಿಗಿಂತ ಒಂದು 2 1.5 ಮೀಟರ್ನೇ ತೊಗೊಂಡು ಬಿಟ್ಟು ಅದು ಬಿಟ್ರೆ ಇದು ನಿಮ್ಗೆ ಲೀಕೇಜ್ ಆಗ ಅದಷ್ಟೇ ಮಾಡಿದ್ರೆ ಸಾಕು.
ಅದೀಗ ತಾತ್ಕಾಲಿಕ ಏನ್ ಮಾಡ್ತೀರಿ ಮಾಡ್ತೀರಿ ಅದನ್ನ.
ರಿಂಗ್ ಬಂಡ್ ಹಾಕ್ತೀವಿ ಅಂತ ಹೇಳಿದ್ರಿ.
ಹಾ ಮಾಡ್ತೀರಿ.
ರಿಂಗ್ ಬಂಡ್ ಹಾಕ್ತೀವಿ ಅಂತ ಇರುತ್ತೆ. ಫಸ್ಟ್ ಶೆಟಗೇರ, ಆಮೇಲೆ ಡ್ರಾಪ್ಲೆಟ್ ಅಲ್ಲೇ, ಫಸ್ಟ್ ಡ್ರಾಪ್ ಅಲ್ಲೇ, ಸೆಕೆಂಡ್ ಇಲ್ಲೇ. ಇವು ಕಡೆ ಎಲ್ಲಿರ್ತಾವ? ಇವು ಎಲ್ಲ ಕಡೆ ಹೊಲ್ದಾಗ ಸಬ್ ರಿಟರ್ನ್ ಹೊಲ್ ಇದು ಶೆಟಗೇರ ಕೆರೆಯಲ್ಲಿ ಇದೆ. ಅದು ಎಲ್ಲಿ ಫಸ್ಟ್ ಡ್ರಾಪ್ ಅದಲ್ಲ.
ಫೋಟೋ ತಗೋ. ಅಲ್ಲಿ ಸರಿ ಇಲ್ಲ, ಮುಳ್ಳವ ಮುಳ್ಳ ಬರ್ರಿ.
ತಳಗಿನ.
ಸರ್, ಅದು ಪೂರಾ ಓವರ್ ಆಲ್ ಬಂದಾಗೆ ಪೂರಾ ಮಾಡ್ತಾರೆ.
ಈಗ ನೋಡು, ಎಲ್ಲರೂ ನಿಂದ್ರಪ್ಪ, ಕ್ಲಿಯರ್. ಬರ್ರಿ ಅಣ್ಣ, ಈ ಕಡೆ ಬರ್ರಿ.
ಟ್ರಿಪಲ್ ಆರ್ ಬಜೆಟ್ ಬಂತಲ್ಲ, ಪೂರಾನೇ ಮಾಡ್ಸೋಣ.
ಜಿನಕೇರಿ ಗ್ರಾಮದಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ನಿನ್ನೆ ಮೊನ್ನೆ 2 ದಿನ 3 ದಿನ 4 ದಿನ ಮಾಡಿದ್ವಿ. ಉಮೇಶ್ ಅಣ್ಣನ ಅಲ್ಲಿಗೆ ಹೋಗಿ ಕರ್ಕೊಂಬಂದು ನಾವು 2-3 ಸಾಲು ಅರ್ಜಿನ ಕೊಟ್ಟಿದ್ದೀವಿ ಆಫೀಸಿಗೆ. ಯಾರು ಕೇರ್ ಮಾಡ್ಲಾರ ಸಲ ಅಣ್ಣನಲ್ಲಿ ಹೋಗಿದ್ದೀವಿ. ಅವ್ರು ಬಂದು ನಿನ್ನೆ ಮೊನ್ನೆ 2 ದಿನ 3 ದಿನ ಹೋರಾಟ ಮಾಡಿದ್ವಿ. ಮಾಡಿದ ಸಲ ಇವತ್ತು ಬಂದಿದ್ದಾರೆ ಅಧಿಕಾರಿಗಳು ಕೆರೆಗೆ ಬಂದು ಕೇಸಿ ನಮಗೆ ಭರವಸೆ ಕೊಟ್ಟಾರ, ಮಾಡಿ ಕೊಡ್ತು ಅಂತೇಳಿ. ಮಾಡಿ ಕೊಡ್ತು ಅಂತ ಕೊಟ್ಟದಕ್ಕೆ ಉಮೇಶ್ ಅಣ್ಣ ಅವ್ರು ಬಂದು ಎಲ್ಲ ಇವತ್ತು ವ್ಯವಸ್ಥೆ ಮಾಡ್ಯಾರ. ಮಾಡಿ ಎಲ್ಲ ಮುಂದೆ ಮಾಡಿ ಕೊಡ್ತು ಅಂತೇಳಿ ಮುಗಿಸಿ ಹೋಗ್ಯಾರ. ಮುಂದೆ ಮಾಡಲಿಲ್ಲ ಅಂದರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಮಾಡ್ತೀವಿ ಮುಂದೆ ಅಂತ. ನನ್ನ ಹೆಸರು ಕಾಶ್ಯಪ್ಪ.
ಮೊನ್ನೆ ನಾವು ಬಡಿಗಿಡಕಂದು ಈ ತುಂಬು ವಿತ್ ಕೋಡಿ ಸಲಾಗ ಬಡಿಗಿಡಕಂದು ಉಮೇಶ್ ಅಣ್ಣ ಮುದ್ನಾಳವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಆದ ಕಾರಣ ಇವತ್ತು ಆಫೀಸರ್ ಎಚ್ಚೆತ್ತುಕೊಂಡು ತಮ್ಮಷ್ಟಿಗೆ ತಾವೇ ನಮಗೆ ಫೋನ್ ಮಾಡಲಾರದ ಓಡಿ ಓಡಿ ಬಂದು ಗೆಸಿ ಇಲ್ಲೆಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಉಮೇಶ್ ಅಣ್ಣ ಮುದ್ನಾಳವರಿಗೆ ಆಶ್ವಾಸನೆ ಕೊಟ್ಟು ಹೋಗ್ಯದ. ಏನಂತಂದ್ರೆ, ಇವಾಗ ತಾತ್ಕಾಲಿಕವಾಗಿ ಅದನ್ನು ಸರಿಪಡಿಸ್ತೀವಿ, ಆಮೇಲೆ ಮುಂದೆ ಹೆಚ್ಚಿನ ಬಜೆಟ್ ಇಟ್ಟುಗೆಸಿ ಅದನ್ನು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ಯದ. ಇದಗಿನ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಮತ್ತೆ ಮುಂದೆ ಉಗ್ರ ಹೋರಾಟ ಮಾಡಿ ಹೆಣ್ಮಕ್ಳು ಸಹಿತ ಉಗ್ರ ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ಸಾಬಣ್ಣ.
ಜಿನಿಕೇರಿ ಗ್ರಾಮದಲ್ಲಿ ಈ ಹಿಂದೆ ಕೆರೆ ದುರಸ್ತಿ, ತುಂಬು ಕೋಡಿ ಮತ್ತು ಜಂಗಲ್ ಕಟಿಂಗ್ ಬಗ್ಗೆ ಗ್ರಾಮಸ್ಥರೆಲ್ಲರೂ ಸೇರಿ ನನ್ನ ಕೈ ಜೋಡಿಸಿ ನಾನು ಏನಾದ್ರು ನನ್ನ ನೇತೃತ್ವದಲ್ಲಿ ವಿನೂತನ ಬೆತ್ತ ಮತ್ತು ಬಡಿಗೆ ಹಿಡಿದ ಕೇಸಿ ಏನೋ ಬಂಡಿಗೂಟ ಚನಗಲ್ ಅಂತೀವಿ ನಾವು, ಅದು ಹಿಡಿದು ವಿನೂತನ ಪ್ರತಿಭಟನೆ ಮಾಡಿದ್ದಕ್ಕಾಗಿ ಎಚ್ಚೆತ್ತುಕೊಂಡು ಇವತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದ ಕೇಸಿ ಇದೆಲ್ಲ ತಾತ್ಕಾಲಿಕವಾಗಿ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ಆದರೆ ಅವ್ರ ಭರವಸೆಗೆ ನಾವು ನಂಬೋದಲ್ಲ. ಪೂರ್ತಿ ಕೆಲಸ ಆಗ್ಬೇಕಂತಕ್ಕಂಥದ್ದು ಇವತ್ತೇನೋ ತರಾಟೆಗೆ ತೊಗೊಂಡು ಎಲ್ಲರೂ ಏನಾದ್ರು ಚಳಿ ಬಿಡಿಸ್ತಕ್ಕಂಥ ಕೆಲಸ ರೈತರು ಮಾಡಿದರು. ಎಚ್ಚೆತ್ತುಕೊಂಡು ಇವತ್ತೇ ತಾತ್ಕಾಲಿಕ ಪಟ್ಟಿ ಇವತ್ತು ಎಸ್ಟಿಮೇಟ್ ಮಾಡಿ ಇವತ್ತು ನಾವು ಸಬ್ಮಿಟ್ ಮಾಡೋದಾಗಿ ಸಂಬಂಧಪಟ್ಟ ಅಧಿಕಾರಿಗೆ ಸಬ್ಮಿಟ್ ಮಾಡೋದಾಗಿ ಒಪ್ಪಿಕೊಂಡಾರೆ. ನಾವು ಬಿಟ್ಟಿದ್ದೀವಿ. ಇವತ್ತು ಎಡಬ್ಲಿ ಈ ಎಲ್ಲರೂ ಮಾತಾಡಿದರು. ಅದ್ರ ಜೊತೆಗೆ ಇದು ಜಂಗಲ್ ಕಟಿಂಗ್ ಇವ್ರಿಗೆ ಬರಲ್ಲ ಅಂದಾಗ ಗ್ರಾಮ ಪಂಚಾಯತಿ ಕೌಳೂರು PDOಗ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ ತಕ್ಷಣ ಅದನ್ನೆಲ್ಲ ಜಂಗಲ್ ಕಟಿಂಗ್ ತೆರವುಗೊಳಿಸೋದಾಗಿ ಭರವಸೆ ನೀಡ್ಯಾರ. ಅದು ತೆರವುಗೊಳಿಸಿದ ತಕ್ಷಣ ನಾವೆಲ್ಲರೂ ಸೇರ್ಕೇಸಿ ಏನಂತ ಗಿಡ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡೋಣ ಅಂತಕ್ಕಂಥದ್ದು ಎಲ್ಲರೂ ರೈತರು ಅಭಿಪ್ರಾಯ ಪಟ್ಟರೆ. ನಾವು ಕೂಡ ಶೀಘ್ರದಲ್ಲೇ ಗಿಡ ನೆಡತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವ್ಯವಸ್ಥೆ ಬೇಡ ಬೇಡ.